ಆಟೋ ಚಾಲಕರ ಪರವಾಗಿ ಹೋರಾಟ ಮಾಡೋದೇ ತಪ್ಪ ಅಂತೇಳಿ ಇವತ್ತು ಅನ್ನಿಸ್ತಾ ಇದೆ. ಏನಕ್ಕೋಸ್ಕರ ಅಂದರೆ, ಈ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಗ್ರೂಪ್ನಲ್ಲಿ ಒಬ್ಬ ಆಟೋ ಅಧ್ಯಕ್ಷನ ಕೊಲೆ ಮಾಡ್ತೀನಿ, ನನ್ನನ್ನು ಹೆಸರಿಡ್ದು ಹಾಕಿ ನನ್ನನ್ನು ಕೊಲೆ ಮಾಡ್ತೀನಿ ಅಂತೇಳಿ ಬೆದರಿಕೆ ಒಡ್ಡಿದ್ದಾರೆ. ಈ ಬೆದರಿಕೆಗೆ ನಾವು ಯಾರೂ ಅಂಜೋರಲ್ಲ. ಅಂದರೆ ಅವರು ಅಂದ್ಕೊಂಡಿರ್ಬೋದು, ಕೊಲೆ ಬೆದರಿಕೆ ಹಾಕಿದ ತಕ್ಷಣ ನಾವೆಲ್ಲ ವಾಪಸ್ ಹೋಗ್ಬಿಡ್ತೀವಿ, ಆಟೋ ಚಾಲಕರ ಪರವಾಗಿ ಹೋರಾಟ ಮಾಡಲ್ಲ ಅಂತೇಳಿ. ಅದು ಯಾವುದೇ ಕಾರಣಕ್ಕೂ ಅವ್ರು ಹಗಲು ಕನಸು ಕಾಣ್ತಾ ಇದ್ದಾರೆ. ನಾವು ನಿಮ್ಮ ಇಂಥ 100 ಬೆದರಿಕೆ, ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ಆಟೋ ಚಾಲಕರ ಪರವಾಗಿ ಹೋರಾಟ ಮಾಡೇ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ನಮ್ಮ ಹೋರಾಟದಿಂದ ಹಿಂದೆ ಸರಿಯುವಂಥ ಮಾತೇ ಇಲ್ಲ. ಏನು ಹೈಕೋರ್ಟ್ ತೀರ್ಮಾನ ಬರಬೇಕು, ಅದು ಒಂದಕ್ಕೋಸ್ಕರ ಕಾಯ್ತಾ ಇದ್ದೀವಿ ಬಿಟ್ಟರೆ ಬೇರೆ ಯಾವುದೇ ಒಂದು ಹೆದರಿಕೆಗೋಸ್ಕರ ಆಗಲಿ ಇನ್ನೊಂದಕ್ಕೋಸ್ಕರ ಕಾಯ್ತಾ ಇಲ್ಲ. ನಮ್ಮ ಅಧ್ಯಕ್ಷರು ವಕೀಲರಾದ ನಮ್ಮ ನಟರಾಜ್ ಶರ್ಮಾ ಸರ್ ಅವ್ರ ಮಾರ್ಗದರ್ಶನದಲ್ಲಿ ಸ್ವಲ್ಪ ದಿನ ಸಮಯ ಕೊಡಿ, ಹೈಕೋರ್ಟ್ನಲ್ಲಿ ಏನು ತೀರ್ಮಾನ ಇದೆ ನಮ್ಮ ಆಟೋ ಚಾಲಕರ ಟ್ಯಾಕ್ಸಿ ಚಾಲಕರ ಪರವಾಗಿ ಬರುತ್ತೆ ಅಂತೇಳಿ ಅವ್ರಿಗೆ ನಮ್ಮ ಭರವಸೆ ಕೊಟ್ಟಿರೋದ್ರಿಂದ ನಾವು ಈ ಹೋರಾಟನ ಶಾಂತಿ ರೂಪದಲ್ಲಿ ಮಾಡ್ತಾ ಇದ್ದೀವಿ. ಇವತ್ತು ಅಷ್ಟೇ ಇಲ್ಲಿ ನಮ್ಮೆಲ್ಲ ಒಕ್ಕೂಟದ ಅಧ್ಯಕ್ಷರುಗಳು ಮತ್ತು ನಮ್ಮ ಸಂಘಟನೆಯ ಪದಾಧಿಕಾರಿಗಳಿಗೆ ಮಾತ್ರ ನಾವು ಕರೆ ಕೊಟ್ಟಿರೋದು. ಏನಾದ್ರೂ ಬೆಂಗಳೂರಿನಲ್ಲಿರುವಂಥ ಎಲ್ಲ ಚಾಲಕರು ಕರೆ ಕೊಟ್ಟರೆ ಕಳೆದ ಬಾರಿ ಸೆಪ್ಟೆಂಬರ್ 11 ಆಗಿದ್ದು ಎಲ್ಲ ನೋಡಿದ್ದಾರೆ. ಆದ್ದರಿಂದ ನಾವು ಈ ಮೂಲಕ ಕೇಳ್ಕೊಡ್ತಾ ಇರೋದು, ನಾವು ಇದು ಹೋರಾಟ ಮಾಡ್ತಾ ಇರೋದು ಸರ್ಕಾರದ ವಿರುದ್ಧ ಅಲ್ಲ. ನಾವು ಹೋರಾಟ ಮಾಡ್ತಾ ಇರೋದು ಈ ಏನು ಅಕ್ರಮವಾಗಿ ಬೈಕ್ ಟ್ಯಾಕ್ಸಿ ಕಂಪ್ನಿಗಳಿದೆ, ರ್ಯಾಪಿಡೋ ಕಂಪ್ನಿ ಇದೇ ಮುಖ್ಯ ಕಾರಣ. ಇವತ್ತೇನು ಈ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ಗೆ ಅದು ಬೆಂಬಲವಾಗಿ ನಿಂತ್ಕೊಳ್ತಾ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದೆ. ಆ ಬೈಕ್ ಟ್ಯಾಕ್ಸಿ ಅಸೋಸಿಯೇಷನ್ ಆದಿನಾರಾಯಣ್ ಇರ್ಬೋದು, ಶಿವಕುಮಾರ್ ಇರ್ಬೋದು, ಮತ್ತು ಶ್ರೀನಿವಾಸ್ ಭಟ್ ಇರ್ಬೋದು, ಇವ್ರನ್ನ ಎಲ್ಲರನ್ನೂ ಅರೆಸ್ಟ್ ಮಾಡಬೇಕು. ಏನಕ್ಕೆ ಅಂದರೆ ಇವತ್ತು ದರ್ಶನ್ ಸರ್ ಹೆಸರನ್ನು ಸಹ ಇವರು ಕೆಟ್ಟ ರೀತಿಲಿ ಉಪಯೋಗಿಸ್ತಾ ಇದ್ದಾರೆ. ನಮ್ಮ ಆಟೋ ಚಾಲಕರು ಹೆಚ್ಚಿನ ರೀತಿ ದರ್ಶನ್ ಅವರ ಅಭಿಮಾನಿಗಳಿದ್ದಾರೆ. ನಾವ್ಯಾರೂ ದರ್ಶನ್ ಅವ್ರ ಸರ್ ಕೊಲೆ ಮಾಡಿದ್ದಾರೆ ಅಂತ ಎಲ್ಲೂ ಹೇಳ್ತಿಲ್ಲ. ನ್ಯಾಯಾಲಯ ಏನು ತೀರ್ಮಾನ ಕೊಡುತ್ತೆ ಅದಕ್ಕೆ ನಾವೆಲ್ಲ ಬದ್ಧರಾಗಿದ್ದೀವಿ. ಇವ್ರುಗಳು ಅದನ್ನು ತಗೊಂಡು ದರ್ಶನ್ ಸರ್ ಮಾಡ್ದಂಗೆ ಕೊಲೆ ಮಾಡಬೇಕು ಆಟೋ ಅಧ್ಯಕ್ಷನ ಅಂತ ಹೇಳ್ತಾ ಇವರು ಏನು ಬೈಕ್ ಟ್ಯಾಕ್ಸಿ ಚಾಲಕರಲ್ಲಿ ನಮ್ಮನ್ನು ಪ್ರಚೋದನೆ ಮಾಡಿ ನಮ್ಮನ್ನು ಎಲ್ಲ ಕೊಲೆ ಮಾಡೋದಕ್ಕೆ ಪ್ರೇರಣೆ ಕೊಡ್ತಾ ಇದ್ದಾರೆ. ಇದು ನೀವು ಹಗಲು ಕನಸು ಕಾಣಬೇಕು. ನಮ್ಮ ಹಿಂದೆ ಸಾವಿರಾರು ಆಟೋ ಚಾಲಕರು ಇದ್ದಾರೆ, ಲಕ್ಷಾಂತರ ಜನ ಕುಟುಂಬ ನಮ್ಮ ಜೊತೆ ಇದೆ. ಆದ್ರಿಂದ ಇಂಥ ಹೋರಾಟಕ್ಕೆ ನಾವು ಯಾವಾಗಲೂ ಸಿದ್ಧರಿರ್ತೀವಿ. ಈ ಹೋರಾಟ ಇವತ್ತು ಶಾಂತಿಯುತವಾಗಿ ನಡೀತಾ ಇದೆ. ಮುಂದೆ ಇದಕ್ಕೇನಾದ್ರು ಅರೆಸ್ಟ್ ಮಾಡಿ ಅವ್ರನ್ನ ಜೈಲಿಗೆ ಹಾಕ್ತಾ ಹೋದ್ರೆ ಹೋರಾಟ ಉಗ್ರ ರೂಪಕ್ಕೆ ಹೋಗುತ್ತೆ.
ಸರ್, ಇವತ್ತು ಆಟೋ ಚಾಲಕರ ಹಿತವನ್ನು ಕಾಪಾಡೋದ್ರಲ್ಲಿ ಸರ್ಕಾರ ಎಲ್ಲೋ ನಿರ್ಲಕ್ಷ್ಯ ವಹಿಸ್ತಾ ಇದೆ ಅನಿಸ್ತಲ್ವ ಸರ್?
ನಿಜ, ಸರ್ಕಾರಕ್ಕಿಂತ ಸರ್ ಅಧಿಕಾರಿಗಳು ನಮಗೆ ದೊಡ್ಡ ಶತ್ರುಗಳಾಗಿದ್ದಾರೆ ಸರ್. ನಾವು ರಾಜಕಾರಣಿಗಳನ್ನ ನಂಬಿಡ್ಬೋದು, ಆದರೆ ಈ ಅಧಿಕಾರಿಗಳು, ಈ ಗೋಸುಂಬೆ ಬಣ್ಣ ಹಾಕೊಂಡಿರುವಂಥ ಅಧಿಕಾರಿಗಳನ್ನ ನಂಬೋದು ತುಂಬ ಕಷ್ಟ ಆಗೋಗಿದೆ. ಯಾಕೆ ಅಂದರೆ ರಾಜಕಾರಣಿಗಳು 5 ವರ್ಷಕ್ಕೆ ಒಂದ್ಸರಿ ಬದಲಾಗ್ತಾರೆ, ಅವ್ರಿಗೆ ಆ ಭಯನಾರು ಇರುತ್ತೆ. ಈ ಅಧಿಕಾರಿಗಳು ಬಂದರೆ 60 ವರ್ಷ ಆಗೋವರೆಗೂ ಅವರು ಡ್ಯೂಟಿಲಿರ್ತಾರೆ. ಇವ್ರುಗಳು ಯಾವ ರೀತಿ ಚಾಲಕರನ್ನ ಬೀದಿಗೆ ತಗೊಬರ್ಬೇಕು ಮತ್ತು ಯಾವ ರೀತಿ ಕಂಪ್ನಿಗಳ ಪರವಾಗಿ ಕೆಲಸ ಮಾಡಬೇಕು ಅನ್ನೋದನ್ನ ತುಂಬ ಚೆನ್ನಾಗಿ ಕಲ್ತಿದ್ದಾರೆ. ನಮಗೆ ದೊಡ್ಡ ಶತ್ರುಗಳು ಅಂದರೆ ಸಾರಿಗೆ ಇಲಾಖೆ ಅಧಿಕಾರಿಗಳು ಸರ್.
ಸರ್, ಈ ಹಿಂದೆ ಕೂಡ ತಾವು ಇದೇ ವಿಚಾರವಾಗಿ ಹಿಂದೆ ಹೋರಾಟ ಮಾಡಿದ್ರಿ ಇದೇ ಫ್ರೀಡಮ್ ಪಾರ್ಕ್ನಲ್ಲಿ. ಆಗಲೂ ಕೂಡ ಅಧಿಕಾರಿಯೊಬ್ಬರು ಸ್ಥಳಕ್ಕೆ ಬಂದು ನಿಮ್ಮ ಭರವಸೆಗಳನ್ನ ಈಡೇರಿಸ್ತೀವಿ ಅನ್ನೋ ಒಂದು ಆಶ್ವಾಸನೆ ಕೂಡ ವೇದಿಕೆಯಲ್ಲಿ ಕೊಟ್ಟೋಗಿದ್ರು. ಆದರೆ ಆಶ್ವಾಸನೆ ಕೇವಲ ಆಶ್ವಾಸನೆಗೆ ಉಳಿತಿದೆ ಬಿಟ್ಟರೆ ಯಾವುದೂ ಜಾರಿ ಮಾಡ್ತಾ ಇಲ್ಲ.
ಸರ್, ಜಾರಿ ಆಗಿದೆ.
ಓಕೆ.
ಬೈಕ್ ಟ್ಯಾಕ್ಸಿ ಪಾಲಿಸಿ ಏನು 2021ರಲ್ಲಿ ಆಗಿತ್ತು, ಅದನ್ನು ಈಗಿರೋ ಬಂದಂಥ ಸರ್ಕಾರ ವಾಪಸ್ ತಗೊಂಡಿದೆ.
ಓಕೆ.
ಈಗ ನಮಗೆ ಒಂದೇ ಒಂದು ಇರೋದು ಹೈಕೋರ್ಟ್ನಲ್ಲಿರೋ ಸ್ಟೇ.
ಓಕೆ.
ಅದೊಂದು ವೆಕೆಟ್ ಆಗೋಯ್ತು ಅಂದರೆ ಈ ಬೈಕ್ ಟ್ಯಾಕ್ಸಿ ಸಂಪೂರ್ಣವಾಗಿ ಸ್ಕೀಮೇ ಇಲ್ಲ ಅಂದರೆ ಅವ್ರು ಓಡಿಸ್ಲಿಕ್ಕೆ ಅವಕಾಶನೇ ಇರೋದಿಲ್ಲ.
ರೈಟ್ಸ್ ಇರಲ್ಲ. ಹೌದು.
ಆದಷ್ಟು ಬೇಗ ಹೈಕೋರ್ಟ್ ತೀರ್ಮಾನ ಬರುತ್ತೆ ಅಂತೇಳಿ ನಾವು ಆಶಾಭಾವನೆ ವಹಿಸ್ತೀವಿ.
Thank you. Okay.
ನಮ್ಮ ಅಧ್ಯಕ್ಷರ ಈ ಕಡೆ ನೋಡಿ, ನಮ್ಮ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟದ ನಮ್ಮ ಅಧ್ಯಕ್ಷರು ನಮಗೆ ಒಂದು ಮನವಿ ಮಾಡಿದ್ದಾರೆ, ಇಂಥ ಪ್ರಚೋದನೆಗಳು ಕೊಡುತ್ತೆ, ಅದಕ್ಕೆ ಯಾರು ಕಿವಿಗೊಡಬೇಡಿ ಅಂತ. ಹಾಗಾಗಿ ನಾವು ಅದಕ್ಕೆ ಮನ್ನಣೆ ಕೊಟ್ಟಿಲ್ಲ. ಆದರೂ ಕೂಡ ಸರ್ಕಾರ ಸತ್ತೋಗಿದೆ, ಸರ್ಕಾರನೇ ಬೈಕ್ ಟ್ಯಾಕ್ಸಿನ ಇಲ್ಲ ವಜಾ ಮಾಡಿದೆ ಅಂತ ತಿಳಿಸಿದ್ರು ಅಧಿಕಾರಿಗಳು ಎಲ್ಲೋ ಒಂದು ಕಡೆಯವ್ರಿಗೆ ಕುಮ್ಮಕ್ಕು ಕೊಡ್ತಾ ಇರೋದ್ರಿಂದ ಇಲ್ಲಿ ಸರ್ಕಾರನೇ ಬೇರೆ ಅಧಿಕಾರನೇ ಬೇರೆ ನಡೀತಾ ಇರೋದ್ರಿಂದ ಈ ರಾಜ್ಯದಲ್ಲಿ ನಾವು ಇವತ್ತು ಪ್ರಶ್ನೆ ಮಾಡುವಂಥ ಸಂದರ್ಭ ಬಂದಿದೆ. ಏನು ನಮ್ಮ ಸಹೋದರ ಸಂಘಟನೆಯ ರಘು ಅವ್ರಿಗೆ ಏನು ಒಂದು 3 ಜನ ಚಾಟಿಂಗ್ ಮಾಡ್ತಾರೆ ಒಂದು ಗ್ರೂಪ್ನಲ್ಲಿ. ಈ ಸಂಘಟನೆಯ ಅಂದರೆ ಅತಿ ಮುಖ್ಯವಾದ ಕಾಳು ಯಾವುದು ಬಲವಾದ ಬೀಜ ಇದೆ, ಇದನ್ನು ಒಡೆದಾಕ್ಬಿಡ್ಬೇಕು ನಾವು, ಇದು ಒಡೆದಾಕಿದ್ರೆ ನಮ್ಮ ಸವಾಸಕ್ಕೆ ಯಾರೂ ಬರಲ್ಲ ಅಂತ. ಖಾಲಿ ರಘುನಾರಾಯಣವರ ಒಬ್ಬರನ್ನ ಏನಾರ ಒಡೆಯೋದು ಬೇಡ, ಮುಟ್ಟೋಕೆ ಬಂದರೆ 100 ರಘು ನಾರಾಯಣ ಅವರು ಹುಡ್ತಾರೆ. ಆದರೆ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ, ರಘು ನಾರಾಯಣ್ ಅವ್ರನ್ನ ಮುಟ್ಟೋದಲ್ಲ, ಮುಟ್ಟೋದಕ್ಕೆ ಒಂದು ಹೆಜ್ಜೆ ಮುಂದೆ ಹಾಕಿದ್ರೆ ಸಾಕು ನೀವು. ನಾವು ನಮ್ಮ ಸಂಘಟನೆಯಲ್ಲಿ ನಮ್ಮ ನಟರಾಜ್ ಶರ್ಮಾ ಅವ್ರನ್ನ ಬಹಿರಂಗವಾಗಿ ಕೇಳ್ತಾ ಇದ್ದೀವಿ. ಏನಂತ ಅಂದರೆ, ಸ್ವಾಮಿ, ಒಂದೇ ಒಂದು ಗಂಟೆ ನಮಗೆ ಅವಕಾಶ ಕೊಡಿ, ಯಾವ ಸರ್ಕಾರ ಏನು ನಮ್ಗೆ ಅವಕಾಶ ಕೊಡೋದು ಬೇಡ, ನಮಗೆ ರಾಜ್ಯಾಧ್ಯಕ್ಷರು ನೀವಾಗಿದ್ದೀರಿ, ನೀವು ನಮಗೆ ಬರೀ ಕೇವಲ ಒಂದೇ ಒಂದು ಗಂಟೆ ಅವಕಾಶ ಕೊಡಿ. ಆ ಸಂಸ್ಥೆಗಳು ಇರ್ತಾವ ಇರಲ್ವಾ, ಆ ಮೂರು ಜನದ ಜೀವ ಇರುತ್ತಾ ಇರಲ್ವಾ, ಮುಂದೆ ಪ್ರಶ್ನೆ ಮಾಡೋದಕ್ಕೆ ಇನ್ಯಾರು ಹುಡ್ತಾರ ಇರಲ್ವಾ ಅನ್ನುವಂಥದ್ದನ್ನು ಪ್ರಶ್ನೆಯ ಪ್ರಶ್ನೆಯಾಗಿ ಉಳಿಸಿ ತೋರಿಸುವಂಥ ಕೆಲಸನ ನಾವು ಮಾಡೋಕ್ಕೆ ರೆಡಿ ಇದ್ದೀವಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಆದರೆ ಸರ್ಕಾರ ಕಣ್ಮುಚ್ಕೊಂಡಿದೆ. ಎಲ್ಲ ನನ್ನ ಈ ಕಡೆ ನನ್ನ ಸಹೋದರಿ, ಆ ಕಡೆ ನನ್ನ ಸಹೋದರ ಎಲ್ಲ ಹೇಳ್ತಾ ಇದ್ರು, ರೌಡಿಸಮ್ನವರು ಒಂದು ಸಂಘಟನೆ ಕಟ್ಕೋತಾರೆ, ಅವ್ರಿಗೂ ಇಲ್ಲಿಗಲ್ ಆಗಿ ಅವ್ರಿಗೂ ಒಂದು ಅವಕಾಶ ಕೊಡಿ, ಯಾಕೆ ಅವರು ಕೊಡಬಾರ್ದು, ಅವ್ರದ್ದು ಜೀವನ ತಾನೇ. ಆಟೋ ಚಾಲಕರು ನ್ಯಾಯವಾಗಿ ದುಡಿತಾ ಇದ್ದಾರೆ, ದುಡಿತಾ ಇರೋದನ್ನು ನೀವು ಅನ್ನ ಕಿತ್ಕೊಳ್ಳೋದಕ್ಕೆ ಬೇರೆ ರೀತಿ ಮಾರ್ಗವಾಗಿ ಏನು ನೀವು ಏನೇ ಯಾವುದೇ ರೀತಿ ಪ್ರಯತ್ನ ಮಾಡಿದ್ರು ಆಟೋದವ್ರನ್ನ ಬಗ್ಬಡಿಯೋದಕ್ಕೆ ಆಗೋದೇ ಇಲ್ಲ. ಇಷ್ಟೊತ್ತಿಗೆ ನಾವು ಬುದ್ಧಿ ಕಲಿಸ್ತಿದ್ವಿ, ಆದರೆ 32 ಸಂಘಟನೆ ಹಾಗೂ ಇನ್ನೊಂದಷ್ಟು ಸಂಘಟನೆಯ ಒಳಗಡೆ ಸೇರಿಸಿ ನಮ್ಮ ನಟರಾಜ್ ಶರ್ಮಾ ಅವರು ಒಗ್ಗೂಡಿಸಿ ತಿಳಿ ಹೇಳಿರೋದ್ರಿಂದ ಅವರು ಬದಿಕೊಂಡಿದ್ದಾರೆ ಹೊರತು ಇವತ್ತಿನವರೆಗೆ ಇಲ್ಲ ಅಂದಿದ್ರೆ ಅವರು ಬರೀ ಬಾಯಿನಲ್ಲಿ ಹೇಳಿದ್ರು, ಅದೇ ಶೆಡ್ಡಿನ ಕೆಲಸ ನಾವು ಮಾಡಿ ತೋರಿಸ್ತಾ ಇದ್ದೋ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಆಗ್ಲೂ ಕೂಡ ನೀವು ಕೈ ಕಟ್ಕೊಂಡು ಕುಂತ್ಕೊಳ್ತೀರ ಅಂತ ಹೇಳಿ ನನ್ನ ಪ್ರಶ್ನೆ. ದಯಮಾಡಿ ರಾಜ್ಯ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೋಬೇಕು. ಇಂಥ ಅವಿವೇಕಿಗಳು, ಇಂಥ ಸಮಾಜಘಾತ ಶಕ್ತಿಗಳನ್ನ ತಾವು ನಿರ್ಮೂಲನೆ ಮಾಡೋದ್ರಲ್ಲಿ ಮುಂದಾಳತ್ವ ವಹಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಪ್ರಾಮಾಣಿಕವಾಗಿ ದುಡಿದು ಬದುಕುವಂತ ಆಟೋ ಚಾಲಕರಿರ್ಬೋದು ಅಥವಾ ಅವರ ಬೆನ್ನೆಲುಬಾಗಿ ನಿಂತಿರುವಂತ ಅಧ್ಯಕ್ಷರುಗಳಿಗೆ ನಾಳೆ ದಿವಸ ಬದುಕಿರೋದಿಲ್ಲ. ದಯಮಾಡಿ ಗೃಹ ಸಚಿವರು ಕೂಡ ಕೂಡಲೇ ಎಚ್ಚೆತ್ತುಕೊಂಡು ನಮ್ಮ ಪರವಾಗಿ, ಹೋರಾಟಗಾರರ ಪರವಾಗಿ ಸರ್ಕಾರ ಸಂಪೂರ್ಣವಾದಂತಹ ಬೆಂಬಲವನ್ನು ಕೊಟ್ಟು ಈ ನಾಲಾಯಕ ನಾಚಿಕೆಗೆಟ್ಟ ಭ್ರಷ್ಟ ರ್ಯಾಪಿಡೋ ಸಂಸ್ಥೆಯನ್ನ ತೊಲಗಿಸುವ ಮುಖಾಂತರ ಕಳೆದ 60-70 ವರ್ಷಗಳಿಂದ ಬೆಂಗಳೂರು ನಗರದಲ್ಲಿ ಸಾಕಷ್ಟು ಸಾರ್ವಜನಿಕರಿಗೆ ಸೇವೆಯನ್ನು ಕೊಡ್ತಾ ಬರುತ್ತಿರುವಂತಹ ಲಕ್ಷಾಂತರ ಆಟೋ ಚಾಲಕರು ಮತ್ತು ಅವರ ಕುಟುಂಬಕ್ಕೆ ಒಂದು ಜೀವನಾಡಿ ಆಗ್ಬೇಕು ಅಂತ ಹೇಳಿದ್ರೆ ಸರ್ಕಾರ ಸಂಪೂರ್ಣವಾದಂತಹ ಬೆಂಬಲವನ್ನು ಕೊಡಬೇಕು ಮತ್ತು ತಾವು ಗಮನಿಸಬೇಕು. ನಾವು ವರ್ಷಕ್ಕೆ 10 ರಿಂದ 12 ಸಾವಿರ ಕೋಟಿ ತೆರಿಗೆಯನ್ನು ಕಟ್ತಾ ಇದ್ವಿ. ಸಾರಿಗೆ ರಂಗದಲ್ಲಿ ದುಡಿಯುವಂತ ಎಲ್ಲ ಆಟೋ ಇರ್ಬೋದು, ಟ್ಯಾಕ್ಸಿ ಇರ್ಬೋದು, ಬಸ್ ಚಾಲಕರಿರ್ಬೋದು, ಲಾರಿ ಚಾಲಕರಿರ್ಬೋದು, ಮಾಲೀಕರಿರ್ಬೋದು, ಎಲ್ಲರೂ ಕೂಡ. ಆದ್ರೆ ಯಾವುದೇ ಒಂದು ಕಾನೂನು ರೂಪಿಸಿದಾಗ ಅಥವಾ ನಮಗೆ ಆದಂತಹ ಸವಲತ್ತುಗಳನ್ನ ಕೊಡಬೇಕಾದ್ರೆ ಸರ್ಕಾರಗಳಿಗೆ ಕಣ್ಣು ಕಿವಿ ಮೂಗು ಇರೋದಿಲ್ಲ. ಇಂಥ ಶೋಷಣೆ ದಯಮಾಡಿ ಮಾಡಬಾರ್ದು ಅಂತ ಹೇಳ್ತಾ ಇವತ್ತು ಏನು ಒಂದು ಕೊಲೆ ಬೆದರಿಕೆಯನ್ನು ಹಾಕಿರುವಂತಹ ಮುಠಾಳರನ್ನ, ಆ ಯೋಗ್ಯರನ್ನ ಕೂಡಲೇ ಬಂಧಿಸಿ ಅವ್ರನ್ನ ಜೈಲಿಗಟ್ಟುವಂತ ಕೆಲಸ ಮಾಡಬೇಕು. ಮತ್ತು ಮುಂದಿನ ದಿನಗಳಲ್ಲಿ ಯಾವುದೇ ಸಂಘ ಸಂಸ್ಥೆಗಳು ನೋಂದಣಿ ಮಾಡ್ಕೊಂತಾರೆ ಅಂತಂದ್ರೆ ಅವರು ಅಧಿಕೃತನ ಅನಧಿಕೃತನ ಕೂಡ ಸಹಕಾರ ಸಂಘ ಕೂಡ ಪರಿಶೀಲನೆ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಈಗ ಈ ಹಿಂದೆ ಒಬ್ಬ ನಾಯಕರು ಹೇಳ್ದಂಗೆ ನೀವು ಮುಖ್ಯಮಂತ್ರಿಗಳಿರ್ಬೋದು, ಎಲ್ಲ ಸಾರಿ ಸಚಿವರು ಕೂಡ ಬಂಡವಾಳಶಾಹಿಗಳ ಮುಂದೆ ಮಂಡಿ ಊರಂತ ಕಾಲ ದೂರ ಇಲ್ಲ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.